ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಕತೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರೆಲ್ಲ ನನ್ನ ಕತೆ ಕೇಳ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲಿಂದ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ನನ್ನ ಕತೆಗಳನ್ನು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ಸ್ ಮಾಡ್ತಾಯಿರಿ. ಹಾಗೆ ಕಿರಣ ಮತ್ತು ಸೂರ್ಯ ನಿಮಗೆ ಇಷ್ಟ ಆಗ್ತಿದ್ದಾರಾ? ನನಗಂತೂ ತುಂಬ ಇಷ್ಟವಾದ ಜೋಡಿ ಇವರು. ಸೊ ಹೇಗೆ ಅನಿಸ್ತಿದೆ ನಿಮಗೆ ಈ ಜೋಡಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇತ್ತೀಚೆಗೆ ತುಂಬ ಕಮೆಂಟ್ಸ್ ಕಡಿಮೆ ಆಗ್ತಿದೆ. ಅಂದರೆ ನಿಮಗೆ ಕತೆ ಇಷ್ಟ ಆಗ್ತಿದೆಯಾ ಇಲ್ವಾ ಕೇಳ್ತಾ ಇದ್ದೀರಾ ಅಂದರೆ ಒಂದು ನಾರ್ಮಲಾಗಿ ವ್ಯೂಸ್ ಗೊತ್ತಾಗುತ್ತೆ ಕೇಳ್ತಿದ್ದೀರಾ ಅಂತ. ಬಟ್ ಹಾಗೆ ಒಂದು ಲೈನಲ್ಲಿ ಏನು ಅನ್ನಿಸ್ತಿದೆ ನಿಮಗೆ ಕತೆ ಬಗ್ಗೆ ಅನ್ನೋದನ್ನು ತಿಳಿಸೋದು ಮರಿಬೇಡಿ. ಓಕೆ, ಕತೆ ಶುರು ಮಾಡೋಣವಾ? ನಲುಗದಿರುವೊಲವೇ ಹೊಂಬಿಸಿಲೊಳು, ಎಪಿಸೋಡ್ ತರ್ಟಿ ಫೈವ್. ಆಗಲೇ ಸಮಯವಾದ್ದರಿಂದ ತನ್ನ ಸ್ಕೂಟಿಯನ್ನೇ ತೆಗೆದುಕೊಂಡು ಹೊರಡಲು ಮುಂದಾದವಳು ಅಮ್ಮನ ಬಳಿ ನಡೆದು, ಅಮ್ಮ ನಾನು ನದಿಯ ಬಳಿ ಹೋಗ್ಬರ್ತೀನಿ, ಸೂರ್ಯ ಇದ್ದಾರಂತಲ್ಲಿ ಮಾತನಾಡಿಸಿ ಬರ್ತೀನಿ ಎಂದು ಸೂಕ್ಷ್ಮವಾಗಿ ವೃಷಾಲಿಯವರಿಗೆ ನೆಮ್ಮದಿ ಜೊತೆಗೆ ಒಂದಷ್ಟು ಹುಳವನ್ನು ತಲೆಗೆ ಬಿಟ್ಟು ಅಲ್ಲಿಂದ ಹೊರಡಲು ಮುಂದಾದ್ಲು ಕಿರಣ. ಕಿರಣ, ಸ್ವಲ್ಪ ಬಾಮ್ಮ, ಈ ಟಾರ್ಪಲ್ ಮಡಿಸಿ ಒಳಕಿಕ್ಕನ. ಒಬ್ಬರೇ ಟಾರ್ಪಲ್ ಮಡಚುತ್ತಿದ್ದ ವಿಶ್ವನಾಥ್ ಹೋಗುತ್ತಿದ್ದ ಮಗಳನ್ನ ಕರೆದ್ರು. ಸರಸರನೆ ನಡೆಯುತ್ತಿದ್ದವಳ ಹೆಜ್ಜೆ ನಿಧಾನವಾದ್ವು. ಅವರ ಬಳಿ ಹೋಗುವಷ್ಟರಲ್ಲಿ ಹೊರಗೆ ಬಂದ ವೃಷಾಲಿ, ನಾನು ಮಡಿಸ್ತೀನಿ, ನೀನು ಹೋಗು, ಎಲ್ಲಿಗೋ ಹೋಗ್ಬೇಕಂದಲ್ಲ ಎಂದ ವೃಷಾಲಿಯವರೆಡೆಗೊಂದು ನಗು ಬೀರಿ ಅಲ್ಲಿಂದ ಗಾಡಿಯಲ್ಲಿ ಹೊರಟವಳಿಗೆ ಮಕ್ಕಳು ಎದುರಾದ್ರು. ಗಾಡಿ ನಿಲ್ಲಿಸಿದವಳು, ಇಂದು ಟ್ಯೂಷನ್ ಇಲ್ಲ ಕಣ್ರೋ, ನೀವೆಲ್ಲ ವಾಪಸ್ ಮನೆಗೆ ಹೋಗಿ, ಭಾನುವಾರ ತಗೋತೀನಿ ಇವತ್ತಿನ ಬದಲು ಹೇಳಿದ ಕಿರಣ ಮಾತು ಇಷ್ಟವಾಗಲಿಲ್ಲ ಮಕ್ಕಳಿಗೆ. ಮುಖ ಹುಳ್ಳಗೆ ಮಾಡಿಕೊಂಡವರು, ಅಕ್ಕ ಇವತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಭಾನುವಾರ ಮಾತ್ರ ಬೇಡಕ್ಕ ಎಂದ ಮುಗ್ಧ ಮಕ್ಕಳ ಮಾತಿಗೆ, ಯೋಚನೆ ಮಾಡಿ ನಾಳೆ ಹೇಳ್ತೀನಿ, ಇವಾಗ ಬರ್ಲಾ, ಬಾಯ್ ಎಂದು ಹೋಗೇ ಬಿಟ್ಲು. ಥತ್, ಎಂಥ ಕೆಲಸ ಆಯಿತು, ನೆಮ್ಮದಿಯಾಗಿ ಆಟ ಆಡೋಣ ಭಾನುವಾರ ಅಂದರು ಇವಕ್ಕ ಅವತ್ತು ಟ್ಯೂಷನ್ ಅಂತಾರಲ್ಲ ಗೊಣಗಿಕೊಳ್ಳುತ್ತಲೇ ಹೋದವು ಹುಡುಗರು. ಹೋಗುತ್ತಿದ್ದವಳನ್ನ ಅಜ್ಜಿಯೊಬ್ಬರು ಮಾತನಾಡಿಸಿದ್ರು. ಕಿರಣ ನಮ್ಮ ಹುಡುಗನ ನೋಡ್ದೇನೆ ಕೇಳಿತು ಅಜ್ಜಿ. ಇಲ್ಲಜ್ಜಿ ಎಂದು ಹೋಗುವವಳ ಗಾಡಿಗೆ ಅಡ್ಡ ನಿಂತರು. ಅದು ಇದು ಮಾತನಾಡುತ್ತಾ ಆಗಲೇ ಸಮಯ ಐದು ನಲವತ್ತೈದರ ಸುಮಾರಿಗೆ ಬರುತ್ತಿತ್ತು. ಅಜ್ಜಿ, ನಾನು ನಿಂಗೆ ಆಮೇಲೆ ಸಿಗ್ತೀನಿ, ಸ್ವಲ್ಪ ಕೆಲಸ ಇದೆ ಎಂದಾಕೆ ಸುಯ್ ಎಂದು ಹೋಗಿಯೇ ಬಿಟ್ಲು. ಸಮಯದ ವಿಷಯದಲ್ಲಿ ಕಟ್ಟುನಿಟ್ಟು ಕಿರಣ. ಆದರೆ ಇಂದು ಗೊತ್ತಿಲ್ಲದೆ ಈ ರೀತಿ ಆಗಿತ್ತು. ಮೊದಲು ತಾವಿಬ್ರು ಕೂತು ಮಾತನಾಡಿದ ನದಿ ತಟಕ್ಕೆ ಬಂದ್ಲು ಕಿರಣ. ಅಲ್ಲಿ ಅವ ಕಾಣಲಿಲ್ಲ.
ಎಲ್ಲಿ ಹೋದ ಇವ ಎಂದುಕೊಳ್ಳುತ್ತಾ ಗಾಡಿಯಿಂದ ಇಳಿದು ಸುತ್ತಲೂ ನೋಡುತ್ತಿದ್ದವಳು ಮತ್ತೆ ದೇವಸ್ಥಾನದ ಬಳಿ ಹೋಗಿದ್ದಾರಾ ಎಂದು ಯೋ ತಿಳಿದು ಅತ್ತ ಬಂದ್ಲು. ನನ್ನನ್ನು ಬಿಟ್ಟು ಒಬ್ಬನೇ ಬಂದಲ್ಲ, ಅದಕ್ಕೆ ಕಿರಣ ಮೇಡಮ್ ಬಂದಿಲ್ಲ, ಮೆಟ್ಟಿಲ ಮೇಲೆ ಕುಳಿತು ನದಿಯ ನೀರಿಗೆ ಕಲ್ಲು ಎಸೆಯುತ್ತಿದ್ದ ಸೂರ್ಯನಿಗೆ ಹೇಳಿದ್ದ ರಮಣ್. ನೀನು ಸ್ವಲ್ಪ ಸುಮ್ಮನೆ ಕುತ್ಕೊಳ್ಳಪ್ಪ, ಅವ್ರು ನನ್ನ ಮೆಸೇಜ್ ನೋಡಿರೋದೇ ಇವಾಗ, ಅವ್ರು ಆನ್ಲೈನ್ಗೆ ಬಂದಿರೋದೇ ಇವಾಗ. ಮೊಬೈಲ್ ಪಕ್ಕದಲ್ಲೇ ಇಟ್ಟುಕೊಂಡು ಕ್ಷಣಕ್ಕೊಮ್ಮೆ ದೃಷ್ಟಿ ಹಾಯಿಸುತ್ತಿದ್ದ ಸೂರ್ಯನಿಗೆ ತಿಳಿದಿತ್ತಲ್ಲ. ಇವರ ಮಾತು ಮುಂದುವರೆಯುವಾಗಲೇ ದೇವಸ್ಥಾನ ಎಲ್ಲ ಹುಡುಕಿ ನದಿಯ ಬಳಿ ಬಂದ್ಲು ಕಿರಣ. ಅಂದು ತನ್ನಪ್ಪ ಅಮ್ಮನ ಜೊತೆಗೆ ಮದುವೆ ನಿಂತ ದಿನ ಕಣ್ಣೀರ ಮಡಿಲಲ್ಲಿ ನೊಂದ ಸ್ಥಳ ಅದಾಗಿತ್ತು. ಅಷ್ಟೇ ದೃಢವಾದ ಹೆಜ್ಜೆ ಹಾಕಿದಳು ಸೂರ್ಯನೆಡೆಗೆ ಕಿರಣ. ಅವಳು ಬಂದದ್ದೇ. ನೀವು ಮಾತಾಡ್ತಾ ಇರಿ, ಬಂದೆ ಎಂದು ಒಂದು ನಗು ಬೀರಿ ದೂರ ಹೋದ ರಮಣ್. ನಿರಂಜನಳಿಗೆ ಕರೆ ಮಾಡಿ ಅಂದಿನ ಬೆಳವಣಿಗೆ ಬಗ್ಗೆ ಮಾಹಿತಿ ನೀಡಿದ್ದ. ಐದು ನಿಮಿಷದಿಂದ ಇಬ್ಬರೂ ಒಬ್ಬರಿಗೊಬ್ಬರು ಬೆನ್ನು ಹಾಕಿ ನಿಂತ ಮೇಲೆ ಅಂತೂ ಸೂರ್ಯ ಮಾತಿಗೆ ಶುರುವಿಟ್ಟ. ಗಂಟಲು ಸರಿಪಡಿಸಿಕೊಂಡ ಸೂರ್ಯ, ಅದ್ ಅದು ಅದು ಕಿ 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 ಕಿರಣ ಮೇಡಮ್ ಎಂದು ತಡವರಿಸುತ್ತಿದ್ದವನನ್ನ ಸ್ವಲ್ಪ ಅಂತರದಲ್ಲೇ ನಿಂತು ನೋಡುತ್ತಿದ್ದ ರಮಣ್ ದೇವಸ್ಥಾನದ ಕಂಬಕ್ಕೆ ತನ್ನ ಹಣೆ ನಿಧಾನವಾಗಿ ಏಟಾಗದಂತೆ ಕುಟ್ಟಿಕೊಳ್ಳುವ ನಾಟಕ ಮಾಡಿದ್ದ. ನಾನು ಏನು ಹೇಳೋಕೆ ಬಂದೆ ಅಂದರೆ, ನಿಮ್ಮನ್ನೇ ಅವ್ರು ನೋಡೋಕೆ ಬಂದದ್ದು ಅಂತ ನಂಗೆ ಖಂಡಿತ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮಿಸಿ, ಧೈರ್ಯದಿಂದ ಇಷ್ಟನ್ನು ಹೇಳಿಬಿಟ್ಟ ಅವಳತ್ತಲೇ ನೋಡುತ್ತಾ. ನೀವು ತಡವರಿಸುವ ಅಗತ್ಯವಿಲ್ಲ ಸೂರ್ಯ, ನಾನು ಅರ್ಥ ಮಾಡ್ಕೋತೀನಿ. ನೀವು ಒಳಬಂದ ರೀತಿಯಲ್ಲಿ ಅರ್ಥವಾಯಿತು ನಿಮಗೆಷ್ಟು ಆಘಾತವಾಗಿದೆ ಅಂತ. ನಿಮ್ಮ ಅಭಿಪ್ರಾಯ ಹೇಳಿಬಿಡಿ ಸೂರ್ಯ, ನನಗಂತೂ ಏನು ಮಾತಾಡಬೇಕೋ ಗೊತ್ತಾಗ್ತಿಲ್ಲ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಬ್ಲಾಂಕ್ ಆಗಿದೆ. ನೀವೇನು ಚಿಂತೆ ಮಾಡಬೇಡಿ, ನಾನು ಅಪ್ಪನಿಗೆ ನಿಧಾನವಾಗಿ ಅರ್ಥ ಮಾಡಿಸ್ತೀನಿ. ನೀವು ಅಪ್ಪ ಅಮ್ಮನಿಗೆ ಬಹಳ ಇಷ್ಟವಾಗಿದ್ದೀರಿ, ಹಾಗೇ ಇದ್ಬಿಡಿ. ನಿಮ್ಮ ಮಗಳು ಬೇಡ ಅಂದರೆ ಅವರುಗಳ ಹೃದಯ ಘಾಸಿಯಾಗುವುದು ಖಚಿತ, ನಾನೇ ಹೇಳ್ತೀನಿ ಎಂದು ಸುದೀರ್ಘವಾಗಿ ಹೇಳುತ್ತಿದ್ದವಳ ಮಾತನ್ನ ಅರ್ಧದಲ್ಲೇ ತುಂಡರಿಸಿದ್ದ ಸೂರ್ಯ. ನನ್ನ ಮದುವೆ ಆಗೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಿರಣ? ನೇರವಾಗಿ ಕೇಳಿಬಿಟ್ಟ ಸೂರ್ಯ. ಅವನ ಮಾತಿಗೆ ಆಶ್ಚರ್ಯದಿಂದ ಗಕ್ಕನೆ ಅವನತ್ತ ತಿರುಗಿದ್ಲು ಕಿರಣ. ಯಾಕೆ ಹಾಗೆ ನೋಡ್ತೀರಾ? ನಾನೇ ಕೇಳ್ತಿರೋದು, ನನ್ನನ್ನು ಮದುವೆ ಆಗೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಂ, ನನ್ನ ಉದ್ದೇಶ ನೀವೇ ನನ್ನ ಮದುವೆ ಆಗಲೇಬೇಕು ಅನ್ನೋದಲ್ಲ. ಇಲ್ಲ ನಿಮ್ಮ ಅಪ್ಪ ಅಮ್ಮನಿಗೆ ನಾನು ಇಷ್ಟ ಆಗಿದ್ದೀನಿ ಅಂತನೋ, ಅಥವಾ ನಾನು ಬೇಡ ಅಂದರೆ ಅವ್ರು ಬೇಸರ ಪಟ್ಕೊತಾರೆ ಅಂತನೋ, ಅವ್ರು ನೋವಲ್ಲಿದ್ದಾರೆ ನಾನು ಮದುವೆ ಆಗಲೇಬೇಕು ಅಂತ ನೀವು ಒಪ್ಪಿಕೊಂಡ್ರು ಅದು ನಿಮಗೆ, ನಿಮ್ಮ ತನಕ್ಕೆ ನೀವು ಮಾಡ್ಕೊಳ್ಳೋ ಮೋಸ.
ಗೊಂದಲಕ್ಕೆ ಬಿದ್ದು ನೀವು ಒಪ್ಪಿಕೊಳ್ಳೋದು ಬೇಡ, ಅಥವಾ ಸೂರ್ಯ ಏನಂದುಕೊಳ್ಳುವರೋ ಅಂತ ನೀವು ತಿರಸ್ಕರಿಸುವುದೂ ಬೇಡ. ಇವಾಗ ಈ ಕ್ಷಣ ನಿಮ್ಮ ಮನಸ್ಸಲ್ಲಿ ಏನು ಅನ್ನಿಸ್ತದೆ ಅದರ ಬಗ್ಗೆ ಯೋಚಿಸಿ. ನಿಮ್ಮ ಬಗ್ಗೆ, ಬರೀ ನಿನ್ನ ಬಗ್ಗೆ, ಕಿರಣ ಬಗ್ಗೆ ಮಾತ್ರ ಯೋಚಿಸಿ. ನಿಮ್ಮ ಜೀವನದ ಬಗ್ಗೆ ಯೋಚಿಸಿ. ನಿಮ್ಮ ಮನಸ್ಸು ಏನು ಹೇಳುತ್ತೋ ಆ ನಿರ್ಧಾರ ತಗೊಳ್ಳಿ ಹೇಳಿದ ಸೂರ್ಯನನ್ನೇ ಚಕಿತದಿಂದ ನೋಡುತ್ತಿದ್ಲು ಕಿರಣ. ನಿಮ್ಮ ಹಿಂದಿನ ಜೀವನ ನನಗೆ ಬೇಕಿಲ್ಲ. ನೀವು ಹೇಗಿದ್ರಿ, ಇವಾಗ ಹೇಗಿದ್ದೀರಾ ಯಾವುದು ಬೇಡ. ಅಲ್ಲಿ ಏನು ನಡೆದಿದೆ ಅದರ ಬಗ್ಗೆ ಕೇಳೋದು ಇಲ್ಲ. ಇನ್ಮೇಲೆ ಏನನ್ನುವುದು ಬೇಕು ಕಿರಣ. ನೀವು ಏನು ಅನ್ನೋದನ್ನು ಸ್ವಲ್ಪ ದಿನದಲ್ಲೇ ತಕ್ಕ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀನಿ. ನನಗೆ ಕೇವಲ ನಿಮ್ಮ ಮುಂದಿನ ನಿಮ್ಮ ನಿರ್ಧಾರ ಬೇಕು. ಒತ್ತಡವೇನಿಲ್ಲ. ನಿಧಾನಕ್ಕೆ ಸಮಯ ತಗೊಂಡು ಯೋಚಿಸಿ ನಿರ್ಧಾರ ಮಾಡಿ. ನಿಮ್ಮ ಯಾವುದೇ ಧನಾತ್ಮಕ ಋಣಾತ್ಮಕ ನಿರ್ಧಾರವನ್ನು ನಾನು ಗೌರವಿಸುವೆ. ಅವ ಮೇಡಮ್ ಎನ್ನುವುದು ಮರೆತಂತಿತ್ತು. ಅಷ್ಟು ಆತ್ಮೀಯವಾಗಿ ಮಾತನಾಡ್ತಿದ್ದ ಸೂರ್ಯ. ಅವನ ಅಷ್ಟೂ ಮಾತನ್ನ ಶ್ರದ್ಧೆಯಿಂದ ಕೇಳಿದವಳು ಕೈ ಕಟ್ಟಿಕೊಂಡು ನಿಂತು, ಸಾಕಷ್ಟು ಬಾರಿ ಯೋಚಿಸಿ ಒಮ್ಮೆ ಪ್ರೀತಿಸ್ಬಿಟ್ಟೆ ಸೂರ್ಯ. ಯಾಕೋ ಆ ತಪ್ಪು ಮತ್ತೆಂದೂ ನನ್ನ ಜೀವನದಲ್ಲಿ ಮಾಡಬಾರ್ದು ಅಂತ ನಿರ್ಧಾರ ಮಾಡಿದ್ದೇನೆ. ಆದರೆ ಮದುವೆ ಅಂತೂ ನನ್ನಪ್ಪನ ಖುಷಿಗೆ ಆಗಲೇಬೇಕು. ಆದರೆ ಜೀವನ ಪೂರ್ತಿ ಅಪ್ಪ ಅದೇ ಸಂತೋಷದಲ್ಲಿ ಇರೋಲ್ಲ ಅಲ್ವಾ? ಖಂಡಿತ ನನ್ನ ಸಂತೋಷ ನೋಡಲೇಬೇಕು, ಹಾಗೆ ಅವರ ಸಂತೋಷ ಸಹ. ನನಗೆ ನನಗಿಂತ ಹೆಚ್ಚು ಅವರ ಬಗ್ಗೆ ಯೋಚನೆ. ಯಾಕಂದರೆ ಅವರು ನನಗಾಗಿ ಎಲ್ಲ ಮಾಡಿದ್ದಾರೆ ಸೂರ್ಯ. ಇವಾಗ ನೀನು ಹೇಳು, ನನ್ನ ಮದುವೆ ಆಗೋಕೆ ನಿನಗೆ ಇಷ್ಟನಾ? ನೇರವಾಗಿ ಅವನನ್ನೇ ನೋಡುತ್ತಾ ಯಾವ ಅಂಜಿಕೆಯೂ ಇಲ್ಲದೆ ಕೇಳಿದ್ಲು. ಹ್ಞೂ ಎಂದು ತಲೆಯಾಡಿಸ್ಬಿಟ್ಟ ಸೂರ್ಯ. ಸೂರ್ಯ, ನೇರವಾಗಿ ಹೇಳ್ಬಿಡ್ತೀನಿ, ಸದ್ಯಕ್ಕೆ ನನ್ನಿಂದ ನಿಮಗಾಗಿ ಯಾವುದೇ ಭಾವನೆಗಳನ್ನು ನಿರೀಕ್ಷಿಸಬೇಡಿ. ಪ್ರೀತಿ ನನ್ನಿಂದ ಖಂಡಿತ ಸಾಧ್ಯವಿಲ್ಲ. ಒಂದೊಮ್ಮೆ ಪ್ರೀತಿ ಆದರೂ ಅದನ್ನು ಖಂಡಿತ ನೇರವಾಗಿ ಹೇಳ್ಬಿಡ್ತೀನಿ. ಆದರೆ ಪ್ರಾಮಾಣಿಕವಾಗಿ ನಿಮಗೆ ಹೆಂಡತಿ ಸ್ಥಾನ ತುಂಬುವೆ. ಅದಕ್ಕೂ ಮೊದಲು ನೀವು ನನ್ನಪ್ಪನಿಗೆ ಅಳಿಯ ಆಗೋದಕ್ಕಿಂತ ಮಗ ಆಗಬೇಕು. ನೀವು ಅಪ್ಪಾಜಿ ಅಂತ ಹೇಳೋದು ಮಾತ್ರವಲ್ಲ, ಮಗ ಇದ್ದಿದ್ರೆ ಹೇಗೆ ನೋಡ್ತಿದ್ರೋ ಅದಕ್ಕಿಂತ ಹೆಚ್ಚಾಗಿ ಅವರನ್ನು ನೋಡ್ಕೋಬೇಕು. ಊರಿನ ಜನ ಗಂಡು ಮಕ್ಕಳಿಲ್ಲ ವಿಶ್ವನಾಥ್ಗೆ ಅಂತ ಹೇಳೋರು ಅವ್ರಳಿಯ ಮಗ ಇದ್ದಂಗಿದ್ದಾನೆ, ಅವನಿಗೆ ಗಂಡು ಮಕ್ಕಳ ಚಿಂತೆ ಯಾಕೆ ಅನ್ಬೇಕು. ನಾನು ಆ ಮನೆಗೆ ಏನೋ ಅದು ನೀವು ಸಹ ಆಗಬೇಕು. ನಮ್ಮಪ್ಪ ಅಮ್ಮ ಖಜಾನೆ ಕೀ ಸಮೇತ ನನಗೆ ಹೇಗೆ ಕೊಡ್ತಾರೋ ಹಾಗೆ ನಿಮಗೆ ಕೊಡೋ ಥರ ಇರಬೇಕು. ಆ ಮನೆಗೆ ಮಗನಾಗಿ ನೀವಿರಬೇಕು. ಹಾಗಂತ ನಾನೇನು ಮನೆ ಅಳಿಯನಾಗಿ ಇರು ಅಂತ ಹೇಳ್ತಿಲ್ಲ, ಮನೆ ಮಗನಾಗಿ ಇರು ಅಂತ. ಇಷ್ಟೆಲ್ಲ ಮಾಡೋಕೆ ಸಾಧ್ಯನಾ ಸೂರ್ಯ ನಿಮಗೆ? ಅವನ ಮುಖವನ್ನೇ ದಿಟ್ಟಿಸುತ್ತಿದ್ಲು ಕಿರಣ. ಸಾಧ್ಯವಿದೆ ಕಿರಣ, ಖಂಡಿತ ನಾನು ಆ ಮನೆ ಮಗನಾಗಿ ನನ್ನ ಕರ್ತವ್ಯ ನಿಭಾಯಿಸ್ತೀನಿ. ನನಗೂ ಸಮಯ ಬೇಕಿದೆ ನನ್ನ ಕನಸುಗಳನ್ನು ಪೂರೈಸ್ಕೊಳ್ಳೋಕೆ. ನನ್ನ ಕನಸಿಗೆ ಜೊತೆ ಆಗ್ತೀರಾ ಕಿರಣ? ನಿಮ್ಮನ್ನು ನಾನು ನೋಡಿದ್ದು ಇಲ್ಲೇ ಆದರೂ ನಿಮ್ಮ ಬಗ್ಗೆ ಮೊದಲೇ ಗೊತ್ತಿತ್ತು. ಅದೊಂದು ಸಂದರ್ಭ ಸಾಕು ನೀವು ಏನು ಅಂತ ತಿಳ್ಕೊಳ್ಳೋಕೆ ಎಂದಾಗ ಅಚ್ಚರಿ ಪಡುವ ಸರದಿ ಕಿರಣದಾಯಿತು.
ಏನು ಹೇಳ್ತಿದ್ದೀರಾ ನೀವು? ಅದೇ ಅಚ್ಚರಿ ಧ್ವನಿಯಲ್ಲಿ ಕೇಳಿದ್ಲು. ನೀವು ನಿಮ್ಮ ಕಂಪ್ನಿಯಲ್ಲಿ ನಿಮ್ಮ ಜೊತೆ ನಿಮ್ಮ ಮ್ಯಾನೇಜರ್ ಮಿಸ್ಬಿಹೇವ್ ಮಾಡ್ದ ಅಂತ ಎಮ್ ಡಿ ಬಳಿನೇ ನೇರವಾಗಿ ಅವನ ಬಂಡವಾಳ ಬಯಲು ಮಾಡಿ ಅಲ್ಲಿ ತೊಂದರೆ ಅನುಭವಿಸಿ ಕೆಲಸ ಬಿಟ್ಟು ಹೋಗಿದ್ದ ಎಲ್ಲ ಹೆಣ್ಮಕ್ಳಿಗೂ ಮತ್ತೆ ಅಲ್ಲಿ ಕೆಲಸ ಸಿಗುವಂತೆ ಮಾಡಿದ ಸಾಹಸ ಬೇರೊಂದು ಬ್ರಾಂಚ್ನಲ್ಲಿದ್ದ ನನಗೂ ಗೊತ್ತಾಯಿತು. ಆವಾಗ ಪ್ರಯತ್ನಿಸಿದೆ, ಯಾರಪ್ಪ ಅಷ್ಟೊಂದು ಧೈರ್ಯವಂತ ಹೆಣ್ಣು ಅಂತ. ಆದರೆ ಮೊನ್ನೆ ಡಾಕ್ಟರ್ ಸರ್ ಬಳಿ ಅಂದು ಹೇಳಿದ ಮಾತನ್ನೇ, ನಿಮ್ಮ ಆತ್ಮವಿಶ್ವಾಸದ ಮಾತನ್ನು ಮತ್ತೆ ಕೇಳಿದಾಗ ಕಂಪನಿಗೆ ಫೋನ್ ಮಾಡಿ ನಿಮ್ಮ ಪೂರ್ತಿ ವಿವರ ತಿಳ್ಕೊಂಡೆ. ಅಂದೇ ನಿಮ್ಮ ಮೇಲೆ ಗೌರವ ಮತ್ತಷ್ಟು ಹೆಚ್ಚಾಯಿತು. ಕಿರಣ, ನಿಮ್ಮ ಬಗ್ಗೆ ತುಂಬ ತಪ್ಪಾಗಿ ತಿಳಿದಿದ್ದೆ. ಆದರೆ ನೀವೇನು ಅಂತ ಪ್ರತಿ ಹೆಜ್ಜೆಲೂ ನೀವು ನಿರೂಪಿಸ್ತೀರಿ. ನೀವು ನನ್ನ ಕನಸಿಗೆ ಬೆನ್ನೆಲುಬಾಗಿ ಇರ್ತೀರಾ ಎಂದವನ ಕನಸಿನ ಬಗ್ಗೆ ಕೇಳುವ ಮನಸ್ಸಾಯಿತು. ಆದರೂ ಈ ಸಮಯ ಸಂದರ್ಭ ಅದಲ್ಲವೆಂದು ಅರಿತವಳು, ಸೂರ್ಯ, ನಾನಿಲ್ಲಿ ಮಾಡಬೇಕಾದ ಕೆಲಸಗಳಿವೆ. ಆದ್ದರಿಂದ ಮದುವೆ ಇನ್ನೂ ಸ್ವಲ್ಪ ತಿಂಗಳು ಮುಂದೆ ಹೋಗಬೇಕು. ಹಾಗೆ ಅಲ್ಲಿಯವರೆಗೂ ನಮಗೆ ಮದುವೆ ಫಿಕ್ಸ್ ಆಗಿರೋದರ ಬಗ್ಗೆ ಎಲ್ಲಿಯೂ ಆಚೆ ಬರಬಾರ್ದು, ಊರಿನಲ್ಲೇ ಆಗಲಿ ಕಾಲೇಜಿನಲ್ಲೇ ಆಗಲಿ ಎಂದವಳ ಮಾತಿಗೆ, ನಾನು ಅದೇ ಹೇಳಬೇಕಂದಿದ್ದೆ ಕಿರಣ, ನಾವು ಇಷ್ಟು ದಿನ ಹೇಗಿದ್ವೋ ಹಾಗೇ ಇರೋಣ ಎಂದವನ ಹೃದಯ ತಂಪಾಗಿತ್ತು. ಮನಸ್ಸುಗಳು ಇವಾಗ ಸ್ವಲ್ಪ ತಿಳಿಯಾಗಿದ್ವು. ಕತ್ತಲಾಗಿದೆ, ನಡೀರಿ ಹೊರಡೋಣ ಸೂರ್ಯನೇ ಹೇಳ್ದ. ಶ್ರೀರಾಮನಿಗೆ ಕೈ ಮುಗಿದು ಅಲ್ಲಿಂದ ಮುಂದೆ ಹೆಜ್ಜೆ ಹಾಕಿದ್ಲು ಕಿರಣ. ಏನು ಎನ್ನುತ್ತಾ ಕಣ್ಸನ್ನೆ ಮಾಡುತ್ತಿದ್ದ ರಮಣ್. ಸೂರ್ಯ ಏನಿಲ್ಲ ಅಂತ ಕಣ್ಣಲ್ಲೇ ಸಮಾಧಾನಿಸುವಾಗ ಸಮಾಧಾನವಾಗಿರು ಎನ್ನುತ್ತಿದ್ದ. ಅದನ್ನು ಅವರಿಬ್ಬರ ಕಣ್ಸನ್ನೆಯಲ್ಲೇ ದೇವರಿಗೆ ಕೈ ಮುಗಿತಾ ನೋಡಿದವಳು, ರಮಣ್ ಸರ್ ಚಿಂತೆ ಮಾಡಬೇಡಿ, ಗೆಳೆಯನ ಮದುವೆ ಊಟ ನಮ್ಮ ಮನೆಯಲ್ಲೇ ಮಾಡ್ತೀರಾ ಎಂದವಳು ಅಲ್ಲಿದ್ದ ಕುಂಕುಮ ಹಣೆಗೆ ಹಚ್ಚಿಕೊಂಡು ತಿರುಗಿದವಳ ಮುಂದೆ ಬಂದ ರಮಣ್. ಕೈ ಮುಗ್ದೇ ಬಿಟ್ಟ ಅವನಂತೂ. Thanks A lot ಎಂದವನ ಮಾತಿನ ತೀವ್ರತೆ ಅರಿವಾಗ್ಲಿಲ್ಲ ಆಕೆಗೆ. ಇದಕ್ಕೆ thanks ಯಾಕೆ? ನಿಮ್ಮ ಗೆಳೆಯನಿಗೇನಾದರೂ ಪ್ರಾಬ್ಲಮ್ಮಾ ಎಂದಳು ಅವನು ಹೇಳಿದ ರೀತಿಗೆ ಇನ್ನೇನು ಹೇಳ್ತಾಳೆ. ಹೇ ಛೇ ಛೇ, ಹಾಗೇನಿಲ್ಲ ಮೇಡಮ್, ಅಪ್ಪಾಟ ವಜ್ರ ನಮ್ಮ ಹುಡುಗ, ನಿಮಗೆ ನಾನು ಯಾಕೆ ಧನ್ಯವಾದ ಹೇಳಿದೆ ಅಂತ ಗೊತ್ತಾಗತ್ತೆ ಮುಂದೆ ಎಂದವನ ಮಾತಿಗೆ ಮತ್ತೇನೂ ಹೇಳಲಿಲ್ಲ ಕಿರಣ. ಮದುವೆ ಮಾತು ದೇವಸ್ಥಾನದಲ್ಲೇ ಬಿಟ್ಟು ಮೂವರು ಕಾಲೇಜ್ ಸಬ್ಜೆಕ್ಟ್ ಹೀಗೆ ಲೋಕಾರೂಢಿ ಮಾತುಗಳನ್ನಾಡುತ್ತಲೇ ಮನೆ ಸೇರಿದ್ರು. ಅವರಿಬ್ಬರೂ ನಡೆದುಕೊಂಡು ಬಂದ ಕಾರಣ ಕಿರಣ ಸ್ಕೂಟಿಯನ್ನು ತಳ್ಳಿಕೊಂಡೇ ಬಂದಿದ್ರು. ಸರಿ ಬಾಯ್ ಎಂದು ಹೋಗುವವಳನ್ನು ತಡೆದ ರಮಣ್, ಅಲ್ಲ Kirana madam, at least friend ಅಲ್ಲದೆ ಇದ್ದರೂ ಸಹೋದ್ಯೋಗಿ ಅಂತಾದರೂ ಊಟಕ್ಕೆ ಕರೆಯಬಾರ್ದಾ ಎಂದವನ ಮಾತಿಗೆ, ನಾನು ಯಾರನ್ನೂ ಫ್ರೆಂಡ್ಸ್ ಮಾಡ್ಕೊಳ್ಳಲ್ಲ ರಮಣ್ ಸರ್ ಎಂದು ನೇರವಾಗಿ ಹೇಳಿದ ಹುಡುಗಿಯ ಮಾತಿಗೆ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಸೂರ್ಯ, ರಮಣ್ ಇಬ್ಬರು ಬನ್ನಿ, ಇವತ್ತು ಇಲ್ಲೇ ಊಟ ಮಾಡಿ ನಿಮ್ಮ ಹೊಸ ಗೆಳತಿ ಮನೆಯಲ್ಲಿ ಹೇಳಿ ಮುಂದೆ ಹೋದ್ಲು. ಗೆಳೆಯರಿಗೆ ನಿಮಿಷಗಳೇ ಬೇಕಾಯಿತು ಅವಳು ಹೇಳಿದ್ದು ಅರ್ಥ ಮಾಡ್ಕೊಳ್ಳೋಕೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಎರಡು ಮಾತಲ್ಲಿ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ.